ತುಂಬಾ ದಿನದಿಂದ ಕಾಯ್ತಾ ಇದೀವಿ ಬ್ರೋ. ಅವ್ರ ದರ್ಶನ್ ಮತ್ತೆ ಸುದೀಪ್ ಒಂದೇ ಮೂವಿ ಮಾಡ್ಬೇಕು ಅಂತ ಆಸೆ ಬ್ರೋ. ಅದೊಂದಕ್ಕೋಸ್ಕರ ಇನ್ನಾನು ನಾನು ಹುಟ್ಟಿದ ಇವಾಗ 18 ವರ್ಷ ಬ್ರೋ, 18 ವರ್ಷದಿಂದ ಕಾಯ್ತಾ ಇದೀವಿ. ಅದೊಂದು ವರ್ಷಕ್ಕೋಸ್ಕರ ಕಾಯ್ತಾ ಇದೀವಿ. ಅದೊಂದೇ ಒಂದು ಮೂವಿ ಮಾಡಕ್ಕೋಸ್ಕರ ಅವ್ರ ಗಂಟ ತೊಡಗ್ಬೇಕು ಬ್ರೋ. ಇದೊಂದು ಅವ್ರಿಬ್ರು
ಕಿಚ್ಚ ಸುದೀಪ್ ದರ್ಶನ್ಗೆ ಹೇಳ್ತಿರೋ ಮಾತಿದು, ನಮ್ಗೋಸ್ಕರ, ಅಭಿಮಾನಿಗಳಿಗೋಸ್ಕರ, ಪ್ಲೀಸ್ ಅಭಿಮಾನಿಗಳಿಗೋಸ್ಕರ ಒಂದ್ ಮೂವಿ ತೆಗೀರಿ.
ಅಭಿಮಾನಿ
ನಾವು ಬಂದ್ ನೋಡ್ತೀವಿ, ಅಭಿಮಾನಿಗಳಿದೀವಿ, ತೋರಿಸ್ತೀವಿ ನಾವು ಅಭಿಮಾನಿಗಳೇನಂತ.
ಅವ್ರು ಯಾವ ಕಾಂಟ್ರವರ್ಸಿ ಏನಾರು ಮಾಡ್ಲಿ ಬ್ರೋ, ನಾವಿದೀವಿ, ಅಭಿಮಾನಿಗಳು ಇದೀವಿ ಅವ್ರ ಜೊತೆ. ಯಾರು ಏನೇ ಬರ್ಲಿ ಬ್ರೋ, ಎಷ್ಟೇ ಜನ ಕಾಲೇಜಿದೀವಿ, ನಾವು ಅವ್ರನ್ನ ಎದ್ ನಿಲ್ಲಿಸ್ತೀವಿ ಬ್ರೋ. ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್.
ಜೈ ಡಿ ಬಾಸ್.
ಮೊದಲಿಗೆ ಕೆಂಪೇಗೌಡ ಅಲ್ಲಿ ನೋಡಿದ್ವಿ ನಾವು ಸುದೀಪ್ ಅವ್ರ ಆಕ್ಟಿಂಗು, ಮತ್ತೆ ಈಗ ವೀರಮದಿಕರಿಯಲ್ಲಿ ನೋಡಿದ್ವಿ, ಆಮೇಲೆ ಈಗದಲ್ಲೂ ನೋಡಿದ್ವಿ, ಆಮೇಲೆ ವಿಕ್ರಾಂತ್ ರೋಣದಲ್ಲಿ. ಮ್ಯಾಕ್ಸ್ ಅಲ್ಲಿ ಮಾತ್ರ ಮ್ಯಾಕ್ಸಿಮಮ್ ಆಗಿದೆ ಅವ್ರ ಆಕ್ಟಿಂಗ್ ಅಂತೂ ಹೇಳೋ ಮಾತೇ ಇಲ್ಲ, ಹೇಳಕ್ ಏನು ಉಳ್ದಿಲ್ಲ. ಫಿಲಂ ಮಾತ್ರ ಮಸ್ತ್ ಆಗಿದೆ. UAE psychological ಆದ್ರೆ ನಮ್ಮ ಮ್ಯಾಕ್ಸ್ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿದೆ ಮೂವಿ. ಎಲ್ರು ನೋಡ್ಬೇಕು, ಎಲ್ರು ನೋಡ್ಲಿ ಅಂತಾನೆ ನಮ್ಮ ಆಸೆ. ಸುದೀಪ್ ಅವರು ಮತ್ತೆ ಮ್ಯಾಕ್ಸಿಗಿನ್ನ ಇನ್ನ ಮಾಸ್ ಆಗಿ ಫಿಲಂ ಮಾಡ್ಬೇಕು. ನೆಕ್ಸ್ಟ್ BRB ಇದೆ, ಅದಕ್ಕೂ ವೇಟಿಂಗ್ ಮಾಡ್ತಾ ಇದೀವಿ. ಅದಾದ್ಮೇಲೆ ಮತ್ತೆ ಕಿಂಗ್ ಕಿಚ್ಚ ಅಂತ ಅವ್ರದೇ ಒಂದು ಓನ್ ಡೈರೆಕ್ಷನ್ ಅಲ್ಲಿ ಮತ್ತೆ ಇವರು ಮ್ಯಾಕ್ಸ್ ತರ ಇನ್ನೊಂದೆರಡು ಫಿಲಂ ಮಾಡ್ಬೇಕಂತ ನಮ್ಮ ಆಸೆ. ಇವ್ರಿಗೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಡೈರೆಕ್ಷನ್ ಮಾಡೋಕ್ಕಿಂತ ಬೇರೆ ಬೇರೆ ಇಂಡಸ್ಟ್ರಿಯಲ್ಲಿ ಅವ್ರು ಡೈರೆಕ್ಷನ್ ಮಾಡ್ಲಿ ಅಂತಾನೆ ನಮ್ಮ ಆಸೆ. ಇನ್ನ ಹೆಚ್ಚಾನ ಹೆಚ್ಚು ಫಿಲಂ ಮಾಡ್ಲಿ, ವರ್ಷಕ್ಕೆ ಎರಡಲ್ಲ ಮೂರ್ ಫಿಲಂ ಮಾಡ್ಲಿ, ನಾವು ಬಿಡೋದಿಲ್ಲ ಸುದೀಪ್ ಸರ್ದು. ನಾವು ಸುದೀಪ್ ದೊಡ್ಡ ಫ್ಯಾನ್, ಅವ್ರ ಫಿಲಮ್ಗೋಸ್ಕರ ಕಾಯ್ತಾ ಇರ್ತೀವಿ. ಇನ್ನೊಂದೆರಡು ಫಿಲಂ ಬರ್ಲಿ. ಕಿಚ್ಚ ಬಾಸ್ಗೆ!
ಜೈ ಧ್ರುವ ಬಾಸ್ಗೆ!
ಜೈ!